ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾವು ತೀರ್ಥಹಳ್ಳಿಯ ಕೆಸರುಗುತ್ತಿಯಲ್ಲಿದ್ದೀವಿ. ಕೆಸರುಗುತ್ತಿ ಸುರೇಶ್ವರ್ ಅಂತ ಹೇಳಿ ತೀರ್ಥಹಳ್ಳಿ ತಾಲೂಕಿದು.
ತೀರ್ಥಹಳ್ಳಿ ತಾಲೂಕು.
ಅವ್ರದ್ದು ಅನ್ನಪೂರ್ಣ ಆಟೋಮೊಬೈಲ್ಸ್ ಇದೆ. ಅವ್ರದ್ದು ಈ ವರ್ಷದ ಗೊನೆಗಳು ನೋಡಿ ಈ ತರ ಬಂದಿದೆ. ಕೊಯ್ಲು ನಡೀತಾ ಇದೆ. ಮನೆ ಹತ್ರ ಬಂದು ಗೊನೆಗಳನ್ನೆಲ್ಲ ಶೂಟ್ ಮಾಡ್ತಾ ಇದೀವಿ. ಒಂದೊಂದು ಗೊನೆ 6 kg, 8 kg, 10 kg ಬಂದಿದೆ. ನಾವು ಹೇಳಿದ್ದು ಒಂದು ವರ್ಷಕ್ಕೆ ಕನಿಷ್ಠ ಒಂದೊಂದು ಮರ ಒಂದು 3ರಿಂದ 4 ಗೊನೆ ಹಿಡಿದ್ರೆ 5 kg, 4 ಗೊನೆ ಹಿಡಿದ್ರೆ 20 kg ಬರುತ್ತೆ. ಒಂದು ಎಕರೆಗೆ 550 ಗಿಡ ಹಾಕೋದ್ರಿಂದ 100 ಕ್ವಿಂಟಲಿ ಕ್ರಾಸ್ ಆಗ್ತೀವಿ ಅಂತ, ಎಕರೆಗೆ 100 ಕ್ವಿಂಟಲ್ ಹೇಗೆ ಕ್ರಾಸ್ ಆಗ್ತೀವಿ ಅನ್ನೋ ಕ್ಯಾಲ್ಕುಲೇಷನ್ಗೆ. ಈಗ ಒಂದು ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಇವರಿಗೆ ಈ ವರ್ಷ ಅಧಿಕ ಮಳೆ ಆಯಿತು. ಹೆಚ್ಚಿನ ಮಳೆ ಆದ್ರೂ ಕೊಳೆ ಬರಲಿಲ್ಲ, ಒಂದು ಚೂರು ಕೊಳೆ ಬಂದಿಲ್ಲ. ಈ ಭಾಗದಲ್ಲಿ ಕೊಳೆ ಸಾಮಾನ್ಯವಾಗಿದೆ, ಕೊಳೆಯಿಂದನೇ ಫಸಲು ಹಾಳಾಗ್ತಾ ಇರೋದು. ಸೊ ಕೊಳೆ ಬಂದಿಲ್ಲ ಅವರಿಗೆ. ಎಲ್ಲ ವಿಚಾರಗಳನ್ನು ನಾವು ಅವರೊಂದಿಗೆ ಭಟ್ರೊಂದಿಗೆ ಮಾತಾಡಿ ವಿಷಯನ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಈ ವರ್ಷ ನಿಮ್ಮನ್ನ ಸಾಮಾನ್ಯವಾಗಿ ನಾವು ಹೇಳ್ದಂಗೆ 3 ವರ್ಷ ಅಂತ ನಿಮ್ಮ ಹತ್ರ ಕಾಲಾವಕಾಶ ಕೇಳಿದ್ವಿ. ಈಗ ಮೊದಲನೇ ವರ್ಷದ ನಾವು ಇಂಪ್ಲಿಮೆಂಟ್ ಮಾಡಿದ್ವಿ. ಮೊದಲನೇ ವರ್ಷದ ಕನ್ವರ್ಷನ್ ಈ ರೇಂಜಿಗೆ ಇದೆ ಸರ್. ಏನೇನು ಸಮಸ್ಯೆಗಳು ಆಕ್ಚುಲಿ ಆಗ್ತಾ ಇತ್ತು, ಈ ಸಲ ಎಷ್ಟು ಪರ್ಸೆಂಟ್ ಏನೇನು ಕನ್ವರ್ಷನ್ ಆಯ್ತು?
ಕೊಳೆ ಬಂದಿಲ್ಲ ನಮಗೆ.
ಹಾಂ ಸರ್.
ಕೊಳೆ ನಾವು ಕೊಳೆ ರೋಗದ ಔಷಧಿ ಮೈಲ್ ಬೋರ್ಡೋ ಎರಡೇ ಸಲ ಹೊಡೆದಿದ್ದು.
ಹಾಂ ಸರ್.
ಒಂದು ಸಲ ನಿಮ್ಮದು ಸ್ಪ್ರೇ ಮಾಡಿದ್ದೀವಿ ಫಸ್ಟ್ ಮೇನಲ್ಲಿ.
ಸ್ಪ್ರೇ ಮಾಡಿ, ಹೌದು. ಹಾಂ ಹಾಂ
ಹಾಗಾಗಿ ಕೊಳೆ ಏನು ನಮಗೆ ಬಂದೆ, ಒಂದು ಕಾಯಿಗೂ ಬಂದಿಲ್ಲ ಕೊಳೆ. ಮತ್ತೊಂದು ತೋಟ ಇದೆ, ಅದು ಕೊಳೆ ಬಂದಿದೆ.
ಹಾಂ ಹಾಂ ಹಾಂ
ಅದು ಫುಲ್ ಒಂದು 20% ಅದ್ರಲ್ಲಿ ಹೋಗಿದೆ.
ಹಾಂ ಸರ್. ಈಗ ಕಳೆದ 4 ವರ್ಷದಲ್ಲಿ ಈ ವರ್ಷ ತುಂಬ ಅಧಿಕ ಮಳೆ ಆಯಿತು. ಅಧಿಕ ಈಗಲೂ ಮಳೆ ಆಗ್ತಾ ಇದೆ. ಇವತ್ತು ನಾವು ಡಿಸೆಂಬರ್ 14ನೇ ತಾರೀಕು ನಿಮ್ಗೆ ಶೂಟ್ ಮಾಡ್ತಾ ಇದ್ದೀವಿ. ವಾರದ ಹಿಂದೆ ಸಮೇತ ಮಳೆ ಆಗಿತ್ತು. ಈಗಲೂ ತೋಟಗಳಲ್ಲಿ ನೀರು ಹರಿತಾ ಇದೆ.
ಮಳೆ ಇದೆ, ಮಳೆ ತುಂಬ ಮಳೆ ಇದೆ. ಹೌದು
ಇನ್ನೊಂದು ತೋಟಕ್ಕೆ ನೀವು ಕಂಪ್ಯಾರಿಸನ್ನಿಗೋಸ್ಕರ ಬಿಟ್ಕೊಂಡಿದ್ದೀರಿ.
ಹೌದು, ಎರಡೂ ಅಷ್ಟೇ. ನಾವು ಆ ತೋಟ ಈ ತೋಟ ಎರಡು.
ಇದು ಈ bio product, green planet bio products ಅನ್ನು ಮಾಡಿದ್ರಿ.
ಇದು ಗ್ರೀನ್ ಹಾಂ, ಗ್ರೀನ್ ಅದು ಕೆಮಿಕಲ್ ಹಾಕ್ತಾ ಇದ್ದೀವಿ ಅಷ್ಟೇ.
ಅದು ಹಾಗೆ ಆ್ಯಸ್ ಯೂಶುವಲ್ ಏನು ಮಾಡ್ತೀರಿ ನೀವು ಮಾಡ್ತೀರಿ ಆಗ್ತಾ ಇದ್ರೆ ಅದರಲ್ಲಿ ನಿಮಗೆ ಏನಾಗಿದೆ, ಲಾಸ್ ಆಗಿದೆ, ಕೊಳೆ ಬಂದಿದೆ.
ಕೊಳೆ ಬಂದು ಲಾಸ್ ಆಗಿದೆ.
ಇದರಲ್ಲಿ ನಿಮಗೆ ಕೊಳೆ ಅವಾಯ್ಡ್ ಆಗಿದೆ, ಸ್ವಲ್ಪ ಫಸಲಲ್ಲೂ ನಿಮ್ಗೆ ಇಳುವರಿಯಲ್ಲಿ ಅನುಕೂಲ ಆಗಿದೆ.
ಕೊಳೆ ಬೇಡ, ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ ಈಗ. ಹಾಗಾಗಿ
ಸರ್, ಇಳುವರಿ ಚೆನ್ನಾಗಿ ಆಗ್ತಾ ಇದೆ ಅನ್ನಿಸ್ತಾ ಇದೆ, ಅಲ್ಪ ಸ್ವಲ್ಪ ಆಗಿದೆ, ಚೆನ್ನಾಗಿ ಆಗ್ತಾ ಇದೆ ಅಲ್ವಾ?
ಆಗ್ತಾ ಇದೆ, ಆಗ್ತಾ ಇದೆ.
ಇಳುವರಿ ಡೆಫಿನೆಟ್ಲಿ ಚೆನ್ನಾಗಿ ಬರುತ್ತೆ ಸರ್. ಎಕರೆಗೆ 100 ಕ್ವಿಂಟಲ್ ಅಂತೂ ಬರಲೇಬೇಕು ನಮ್ಮ ಪ್ರಕಾರ. ನಾವು ಬೇರೆ ಭಾಗದಲ್ಲಿ 110, 120, 130 ಕ್ವಿಂಟಲ್ ಎಕರೆಗೆ ದಾಟಿದ್ದೀವಿ. ನಾವು ಅದು 550 ಗಿಡಕ್ಕೆ ಹೇಳ್ತಾ ಇರೋದು. ನಿಮ್ಮಲ್ಲಿ 600, 650 ಗಿಡ ಇರುತ್ತೆ, 770 ಗಿಡ ಇದೆ.
770 ಗಿಡ ಇದೆ.
ಅದು ಇನ್ನೂ ಜಾಸ್ತಿ ಆಗಬೇಕು. ನಿಮ್ದು ಈಗಲೇ ಕೆಲವು ಗೊನೆಗಳನ್ನೆಲ್ಲ ನಾವು ನೋಡಿದ್ರೆ 7 kg, 8 kg, 10 kg ತನಕನೂ ಬಂದಿದೆ. 5 kg ಅಂತೂ ಸಹಜವಾಗಿ ಎಲ್ಲ ಗೊನೆಗಳು ದಾಟಿದೆ. ಕೆಲವು ಗೊನೆ 7 kg ಇದೆ, ಕೆಲವು 8 kg ಇದೆ, ಕೆಲವು 11, 12 kg. ತಾವು ತೂಕ ಮಾಡಿದ್ದೀರಾ ಸರ್? ಮ್ಯಾಕ್ಸಿಮಮ್ ಏನು ಬಂದಿದೆ?
ಮ್ಯಾಕ್ಸಿಮಮ್ ನಮಗೆ 10 kg ಬಂದಿದೆ.
10 kg ಬಂದಿದೆ. ಹಾಂ
ಮಿನಿಮಮ್ ಒಂದು 6 kg ಇದೆ.
ಹಾಂ, 10 kg ಅಂದರೆ ಮರಕ್ಕೆ 3 ಗೊನೆ ಅಥವಾ 4 ಗೊನೆ ಇದೆಯಾ ಸರ್?
3ರಿಂದ 4 ಇದೆ.
4 ಗೊನೆ. ನಾವು ಹೇಳ್ದಂಗೆ 40 kg ದಾಟೋಯ್ತು ಒಂದು ಮರಕ್ಕೆ. ನಾವು ಫಸ್ಟ್ ಟ್ರೈ ಮಾಡೋದೇ 20 kg ಹೋಗ್ಲಿ ಅಂತ. ಒಂದು ಮರ 20 kg ದಾಟ್ಲಿ, ನಂತರದ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣಕ್ಕೆ ಹೋಗೋಣ ಅಂತೇಳಿ. ಒಂದು ಮರ 20 kg ದಾಟ್ತು ಅಂದರೆ 550 ಗಿಡದಿಂದ 100 ಕ್ವಿಂಟಲಿ ಕ್ರಾಸ್ ಆಗ್ತೀವಿ. 550 ಇಂಟು 20 kg ಅಂತ ನಮ್ಮ ಮೊದಲನೇ ಕ್ಯಾಲ್ಕುಲೇಷನ್. ನಾವು ಅದನ್ನು ಕ್ರಾಸ್ ಆಗಬೇಕು. ನಾವು 100 ಕ್ವಿಂಟಲ್ ರೀಚ್.
ಸರಿ
ನಿಮ್ಮ ಲೆಕ್ಕಕ್ಕೆ ಈಗ ಈ ಈ ಟೈಮೇ ಹೆಚ್ಚು ಕಮ್ಮಿ 80ರಿಂದ 90 ಕ್ವಿಂಟಲ್ 100 ಕ್ವಿಂಟಲ್ ರೇಂಜಿಗೆ ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಂದ ಹೋಗಬೇಕು. 3 ವರ್ಷ ಕಾಲಾವಕಾಶ, ವರ್ಷದಿಂದ ವರ್ಷಕ್ಕೆ ಡೆವಲಪ್ಮೆಂಟ್ ಆಗುತ್ತೆ.
ಇಲ್ಲಿಗೆ ಮೊದಲನೇ ಹಂತಕ್ಕೆ
ನೋಡಿ
ಹಾಂ
ಪ್ರಥಮ ವರ್ಷದಲ್ಲಿ ನಾವು ಬಳಗಾರ ಕೆಸರುಗುತ್ತಿ ಭಟ್ರು ಅಂತ ಹೇಳ್ತೀವಿ ಇವರಿಗೆ ನಾವು ಗ್ರೀನ್ ಪ್ಲಾನೆಟ್ ಬಯೋ ಪ್ರಾಡಕ್ಟ್ಸನ್ನು ಇಂಪ್ಲಿಮೆಂಟ್ ಮಾಡಿಸಿದಾಗ ಮೊದಲನೇ ವರ್ಷದಲ್ಲಿ ಅವರಿಗೆ ಸ್ವಲ್ಪ ಅನುಕೂಲ ಆಗಿದೆ.
ಸುರೇಶ್,
ಅನಾನುಕೂಲ ಅಂತೂ ಆಗಿಲ್ಲ, ಅನುಕೂಲ ಆಗಿದೆ. ಆಮೇಲೆ ಭಟ್ರೆ, ನಿಮ್ಮಲ್ಲಿ ಬೇರುಳ ಇದೆ ಅಂತ ಭಾಳ ನೀವು ಹೇಳಿದ್ರಿ.
ಹಾಂ, ಬೇರುಳ, ಬೇರು Root guard.
ಈಗ ನಿಮಗೆ ನಾವು ಕೆಲವೊಂದು ಪ್ರಾಡಕ್ಟ್ಗಳನ್ನು ಒಂದು 6-7 ಥರದ ಗೊಬ್ಬರ ನಿಮಗೆ ನೆಲಕ್ಕೆ ಹಾಕಕ್ಕೆ ಕೊಟ್ಟಿದ್ವಿ. ಅದೇ ರೀತಿ ನಿಮಗೆ ಬಯೋ ಇವುಗಳನ್ನು ಕೂಡ ಸ್ಟಿಮ್ಯುಲೇಷನ್ ಕೊಟ್ಟಿದ್ವಿ, ಮತ್ತು ಸ್ಪ್ರೇಗೂ ಕೊಟ್ಟಿದ್ವಿ.
ಹೌದು, ಬೇರುಳ ಹುಳ ಇದೆ, ಬಟ್ ಬೇರು ಮುಟ್ತಾ ಇಲ್ಲ.
ಆ ಬೇರುಳದ ಪರಿಸ್ಥಿತಿ ಏನಾಗಿದೆ ಭಟ್ರೆ? ಬೇರು ಮುಟ್ತಾ ಇಲ್ಲ. ಸೊ ಏನಾಗುತ್ತೆ ಅಂದರೆ, ಈ ಬಯೋ ಪ್ರಾಡಕ್ಟಲ್ಲಿ ಏನಾಗುತ್ತೆ, ಬೇರುಳದ ಶಕ್ತಿಯನ್ನು ಕುಂದಿಸ್ತದೆ.
ನಮ್ಗೆ ಇಂಪ್ರೂವ್.
ಇದು ಯಾವುದು ಹಾನಿಕಾರಕ ಅಲ್ಲ ನೋಡಿ, ಬೇರುಳದ ಶಕ್ತಿ ಕುಂದುತ್ತೆ, ನಿಮ್ಗೆ ಏನು ತೊಂದರೆ ಮಾಡೋದಿಲ್ಲ, ಅದ್ರ ಪಾಡಿಗೆ ಅದಿರ್ತದೆ. ಭಟ್ರೆ, ತಮಗೆ ಈಗ ಏನು ಈ ವರ್ಷ ಆರ್ಗ್ಯಾನಿಕಲ್ಲಿ ಬಯೋ ಪ್ರಾಡಕ್ಟ್ಸು ಗ್ರೀನ್ ಪ್ಲಾನೆಟನ್ನು ಮಾಡಿದಿರಿ ನೀವು, ನಿಮಗೆ ಇದರಲ್ಲಿ ಸಫಲತೆ ಇದೆ, ಸಂತೋಷ ಇದೆಯಾ?
ಅದೇನು ತೊಂದರೆ ಮಾಡಿ ಸಫಲತೆ ಇದೆ, ಫುಲ್ ಸಂತೋಷ ಇದೆ.
ಸೊ ಮುಂದಿನ ದಿನಗಳಲ್ಲಿ ಇಂಪ್ಲಿಮೆಂಟ್ ಮಾಡಿದರೆ ಸ್ವಲ್ಪ ನಮ್ಗೆ ಇನ್ನೂ ಅನುಕೂಲ ಆಗುತ್ತೆ ಅಂತ ನಾವು ನಿಮ್ಮ ಹತ್ರ 3 ವರ್ಷ ಸಮಯ ಕೇಳಿದ್ದೀವಿ.
ಮುಂದಿನ ವರ್ಷ ಜಾಸ್ತಿ, ನಾವು 3 ವರ್ಷ ನಿಮ್ಮ ಜೊತೆಲಿ 3
ಯಾಕಂದರೆ ಒಂದೇ ವರ್ಷಕ್ಕೆ ಯಾವುದನ್ನು ಮ್ಯಾಜಿಕ್ ಮಾಡೋಕ್ಕಾಗೋದಿಲ್ಲ. ಭೂಮಿಯ ಗುಣಧರ್ಮವನ್ನು ಚೇಂಜ್ ಮಾಡಬೇಕು, ಅಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಅಭಿವೃದ್ಧಿ ಮಾಡಬೇಕು, ಸೂಕ್ಷ್ಮ ಜೀವಾಣುಗಳು ಅಭಿವೃದ್ಧಿ ಆಗಬೇಕು, ಆಮೇಲೆ ಎರೆಹುಳ ಯಾವ ಕಾರಣಕ್ಕೂ ಸಾಯಬಾರ್ದು. ಇದಿಷ್ಟನ್ನು ನಾವು ಕಾಪಾಡ್ಕೊಂಡ್ವಿ ಅಂತಂದರೆ ಆಟೋಮೆಟಿಕ್ ಆಗಿ ಒಂದು ಫೈನ್ ಡೇ ನಿಮ್ಮ ಗಿಡದಲ್ಲಿ ಯಾವುದೇ ಸಮಸ್ಯೆ ಬರೋದಿಲ್ಲ. ಒಂದು ಹತೋಟಿ ಥರನ ಮೊದಲನೇದಾಗಿ ಭಟ್ರೆ, ನೀವು ಫಸ್ಟು ಒಳ್ಳೆ ರೀತಿಯಲ್ಲಿ ನಿಮಗೆ ಇಳುವರಿ ಬರಲಿ. ಇಳುವರಿ ಬಂದು ನಿಮಗೆ ಒಂದು ಆದಾಯದಲ್ಲೊಂದು ನಿಮಗೆ ಅಭಿವೃದ್ಧಿ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ನೀವು ಏನು ಬೇಕಾದ್ರೂ ಮಾಡ್ತೀರಿ ಅಲ್ವಾ?
ಇಲ್ಲ ಇಲ್ಲ, ನಾವು ಮಾಡ್ಬೇಕು ಅದನ್ನಂತಲೇ ಪ್ರಯತ್ನ ಮಾಡಿದ್ದೀವಿ, ಹಾಗಾಗಿ ಮಾಡ್ತಾ ಇದ್ದೀವಿ.
ಸರಿ. ಸೊ ನಮ್ಮ ಇನ್ನೂ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಕ್ಕಂಥ ರೈತರಿಗೆ organic green planet bio products ಇನ್ಯಾವುದು ಮಾಡೋರಿಗೆ ಇನ್ನೂ ಡೋಲಾಯಮಂದಲ್ಲಿದ್ದಾರೆ, ಒಂಥರ ಏನೋ ಕನ್ಫ್ಯೂಷನಲ್ಲಿದ್ದಾರೆ, ಹಾಕಿದ್ರೆ ಹೇಗೋ ಬಿಟ್ಟರೆ ಹೇಗೋ ಹಾಗೇನು.
organic best ಅನ್ಸುತ್ತೆ ಬೇರೆ. ಈಗ ಬಯೋ ನೀವು ಆರ್ಗ್ಯಾನಿಕ್ ಕೇಳ್ತಾ ಇದ್ದೀರಿ, ಕೆಮಿಕಲಲ್ಲಿ ಯಾರು ಗ್ಯಾರಂಟಿ ಕೊಡಲ್ವಲ್ಲ?
ಅದ್ರ ಬಗ್ಗೆ ನೀವು ತಾವು ಅವರಿಗೆ ಮಾಡೋದ್ರ ಬಗ್ಗೆ ಏನು ಹೇಳ್ತೀರಿ
ಕೆಮಿಕಲ್ ಹಾಕಿದ್ರೆ ಬರುತ್ತೆ ಅನ್ನೋದು ಯಾರು ಗ್ಯಾರಂಟಿ ಕೊಟ್ಟಿದ್ದಾರೆ?
ಸರ್? ಈಗ ಅನಾದಿಗೆ ಈಗ ಏನಾಗಿದೆ ಅಂದರೆ, ಕೆಮಿಕಲ್ ಬೇಸಿಸ್ ಹೋದ್ಮೇಲೆ ಸಾಕಷ್ಟು ನಮ್ಮ ನೆಲನ ನಾವು ಹಾಳು ಮಾಡ್ಕೊಂಡಿದ್ದೀವಿ, ತಾವೇ ಅನುಭವಿಸಿದ್ದೀರಿ.
ಹೌದು
ಗಿಡಕ್ಕೆ ಗೊಬ್ಬರ ತಾತ್ಕಾಲಿಕ ಒಪ್ಪುತ್ತೇವೆ ನಾವಲ್ಲ ಅಂತಲ್ಲ, ಪೋಷಕಾಂಶ, ಆದರೆ ನೆಲಕ್ಕೆ ನಂಜು, ನೆಲಕ್ಕೆ ನೋಡಿ.
ಹೌದು ಹೌದು, ನಮಗೆ ಲೈಫ್ ಟೈಮ್ ಇರ್ಬೇಕು ಆ ಗೊಬ್ಬರ ತಗೊಂಡಾಗ ಅದು ಹೆಲ್ದಿಯಾಗಿರ್ಬೇಕು ಮರ.
ಈಗಿದ್ದ ಟೋಟಲಿ ನಿಮ್ಮ ಗೊನೆಗಳನ್ನು ನೋಡಿದರೆ ಭಟ್ರೆ ನನಗೆ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದರೆ ಈ ಭಾಗದಲ್ಲಿ ಕೊಳೆ ಬಂದ್ಬಿಟ್ಟು ಇಂಥ ಒಂದು ಹೆವಿ ಮಳೆಗೆ ಸಾಕಷ್ಟು ಫಸಲುಗಳನ್ನೇ ನೋಡಿಲ್ಲ ಭಾಳ ಜನ. 10 ಕ್ವಿಂಟಲ್ ಆಗಲಿ 4 ಕ್ವಿಂಟಲು ಆಗೆಲ್ಲ ಕೆಲವರಿಗೆ ಒಂದೊಂದು ಗೊನೆ ಇಲ್ಲ.
ಇಲ್ಲ ಹೌದು, ನಮ್ದು ಕೊಳೆನೇ ಇಲ್ಲ, ಗೊನೆಯಲ್ಲಿ ಗೊತ್ತಾಗುತ್ತಲ್ಲ ನಿಮಗೆ.
ಸೊ ಈ ಕೊಳೆ ನಿರ್ವಹಣೆಗೆ
ಭಾಳ ಕಡೆ ಸರ್ ನಾವು ಎಕರೆಗೆ 20 ಕ್ವಿಂಟಲ್ ಹಸಿ ಅಡಿಕೆ ತಗೊಂಡಿದ್ದಾರೆ. ಹಸಿ ಅಡಿಕೆ 20 ಕ್ವಿಂಟಲ್ ನಾವೇ ನೋಡ್ತಾ ಇದ್ದೀವಿ.
ಅಲ್ಲ, ಇದು ನಮ್ದು ಅಲ್ಲಿ ಆ ತೋಟದಲ್ಲಿ ಬಂದಿದೆ ನಂದು, ನಾನು ಅಲ್ಲಿ ಆ ತೋಟದಲ್ಲಿ ಕೊಳೆ ಬಂದಿದೆ, ಬಟ್ ಇಲ್ಲಿ ನಮ್ಗೆ ಬರಲಿಲ್ಲ.
ಹಾ, ಈ ಭಾಗದ ಮೂಲ ಸಮಸ್ಯೆಗಳೇ ಅದು ಸರ್. ಒಂದು ಕೊಳೆ ರೋಗ, ಇನ್ನೊಂದು ಬೇರ್ ಪ್ರಾಬ್ಲಮ್. ಅವೆರಡರಲ್ಲಿ ಈಗ ಎರಡರಲ್ಲಿ ನಾವಂತೂ ಸಕ್ಸಸ್ ಕಂಡಿದ್ದೀವಿ. ಇನ್ನ ಉಳಿದ ಎರಡು ರೋಗಗಳ ಬಗ್ಗೆ ಅನುಕೂಲ ಆಗಿದೆ ಅಲ್ವಾ ಸರ್?
ಬೇರುಳ ನಮ್ಗೆ ಅನುಕೂಲ ಆಗಿದೆ, ಬೇರುಳದಿಂದ ಅನುಕೂಲ ಆಗಿದೆ ಅದು.
ಹಾ
ಭಟ್ರೆ, ನೀವು ಬಯೋ ಪ್ರಾಡಕ್ಟನ್ನು ಈ ಗ್ರೀನ್ ಪ್ಲಾಂಟ್ ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ಇದರಲ್ಲಿ ಸ್ವಲ್ಪ ಅನುಕೂಲನೂ ಕಂಡಿದ್ದೀರಿ.
ಸರಿ,
ಮುಂದಿನ ದಿವಸಗಳಲ್ಲಿ ನಿಮಗೆ ಒಳ್ಳೆಯದಾಗಲಿ. ಸಾಕಷ್ಟು ಜನರಿಗೆ ಸಂದೇಶ ಕೊಡಿ, ಆರ್ಗ್ಯಾನಿಕ್ ಬಗ್ಗೆ ಮನ ಒಲಿಸಿ. ಯಾಕಂದರೆ ನಾವು ಮಾತೃಭೂಮಿಯನ್ನು ರಕ್ಷಿಸಿ ಅನ್ನೋ ಒಂದು ಅಭಿಯಾನದಲ್ಲಿ ಹೊರಟು, ಸೇವ್ the mother earth ಅಂತ. ಯಾಕಂದರೆ ನಮ್ಮ ಭೂಮಿ ಇವತ್ತು ಒಳ್ಳೆ ರೀತಿ ಒಳ್ಳೆ ಆರ್ಗ್ಯಾನಿಕ್ ಉಳಿತಂತಂದರೆ ನಾವು ಹೋಗುವಾಗ ಒಂದು ಒಳ್ಳೆ ಭೂಮಿ, ಒಳ್ಳೆ ನೆಲ ಭೂಮಿ, ಒಳ್ಳೆ ಜಲ ಕೊಟ್ಟೋದ್ವಿ ಅಂದರೆ ನಾವು ಮಾಡೋ ಕೆಲಸ ಅದೇ, ಮತ್ತು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅದನ್ನಾರು ಮಾಡಿ ಹೋಗೋಣ.
ಹೌದಾ, ಅಷ್ಟೇ, ಏನು ಮಾಡೋದು. ಹೌದು, thank you.
ಆಯ್ತು, ಧನ್ಯವಾದ ಭಟ್ರೆ, ಒಳ್ಳೇದಾಗಲಿ.
ಸರ್.